ಕೊಡುವಾಗ ಎಲ್ಲಿ ಕೊಡ್ತೇವಂತಾರೆ ಯಾರಾದರೂ ಅನ್ನೋದಲ್ಲ, ಬಂಗಾರ ಕೊಡ್ತೇವೆ, ಎಲೆ ಕೊಟ್ಟು ಬಂಗಾರ ಕೊಡ್ತೇವೆ ಅಂತಾರೆ. ಆ ಭಾವದಲ್ಲ ಅದು ಶ್ರೀಮಂತ ಮಾಡ್ತದ. ಎಲ್ಲರಿಗೆ ಕೊಡ್ತಾರೆ, ಬಡವರು ಶ್ರೀಮಂತರಿಗೆ ಕೊಡ್ತಾರೆ, ಶ್ರೀಮಂತರು ಬಡವರಿಗೆ ಕೊಡ್ತಾರೆ, ಎಲ್ಲರೂ ಎಲ್ಲರಿಗೆ ಕೊಡ್ತಾರೆ. ಎಲ್ಲರೂ ಬಂಗಾರ ಹಿಡಿದುಕೊಂಡೇ ಇರ್ತಾರೆ, ಎಲ್ಲರೂ ಬಂಗಾರ ಕೊಡೋರೇ ವಿನಃ ಯಾರೂ ತಗೊಳ್ಳೋರಲ್ಲ. ಅದೇ ಹಬ್ಬ ಅದ. ಎಷ್ಟು ಚಲೋ ಹಬ್ಬ. ನಾವೆಲ್ಲರಿಗೆ ಕೊಡ್ಕೋತಿರೋದು, ನೀವು ಚಲೋ ಆಗ್ರಿ, ನಮಗೂ ಚಲೋ ಆಗ್ಲಿ. ಏನೋ ಅನ್ನೋದಲ್ಲ, ಬಂಗಾರ ಕೊಟ್ಟು ಏನಂತಾರೆ? ಹಾ, ನಾವು ನೀವು, ನಾವು ಯಾರು ಯಾಕಿರೋಲ್ರಕ್ಕ, ನೀವು ಯಾರು ಯಾಕಿರೋಲ್ರಕ್ಕ, ನಾವು ನೀವು ಚಲೋ ಇರೋದು ಅಷ್ಟೇ. ಒಂದು ವರ್ಷದಾಗ ಏನು ಜಗಳ ಪಗಳ ಅಂಥವು ಇಂಥವು ಏನೇನು ಆಗಿರ್ತಾವ ಎಲ್ಲ ತೆಗೆದು ಹಾಕಿ ಒಂದು ಬಂಗಾರ ಕೊಟ್ಟು ಮುಗಿಸಿ ಸ್ವಚ್ಛ ಆಗಬೇಕಂತೆ ಭಾರತೀಯರು ಇದೊಂದು ಹಬ್ಬ ಮಾಡಿದ್ರು. ಬಹಳ ಚಲೋ ಹಬ್ಬ.
ಹಬ್ಬ ಎಂದು ಹೋಗಿ ಕೊಡ್ರಿ, ಎಲ್ಲರಿಗೂ ಒಳ್ಳೆದನ್ನ ಬಯಸೋದು. ಯಾರು ನಮ್ಗೂಡ ಜಗಳ ಮಾಡ್ತಾರಲ್ಲ, ಮಾಡಿರ್ತಾರೆ ಇಲ್ಲಿ ತಕ ಒಂದು ವರ್ಷದಾಗ, ಅವ್ರ ಮುಖ ನಾವು ನೋಡಿರದೆ ಇದ್ದರೂ ಚಿಂತಿಲ್ಲ. ಮೊಟ್ಟ ಮೊದಲು ಹೋಗಿ ಇದು ಬಂಗಾರ ಕೊಟ್ಟು ನೀವು ಶ್ರೀಮಂತರು ಬಂಗಾರ ಆಗ್ರಿ ಅಂತ ಕೊಟ್ಟು ಬಿಡೋದು, ಅದು ದೊಡ್ಡ ಗುಣ, ಅದು ಭಾವ ಬಂಗಾರ.
ಒಂದು 4 ಹೆಣ್ಣು ಹುಟ್ಟಿದ್ದು, ಅದರ ಮ್ಯಾಗ ಒಂದು ಗಂಡು ಹುಟ್ಟಿತು. ಏನು ವೈಭವ, ಭಾರಿ ಭಾರಿ ಆಗಿ ಹೋಯ್ತು. ಏನು ಹಂಚಿದ್ದೇ ಹಂಚಿದ್ದು, ಊರು ತುಂಬ ಮಿಠಾಯಿ. ಇಷ್ಟೆಲ್ಲ ಆಯ್ತು. ಒಂದು 10-20 ವರ್ಷ ಹೋಯ್ತು. ಆ ಹುಡುಗ ದೊಡ್ಡವಾಗಿ ಇವನು ಹೊರಗೆ ಹಾಕದ. ಆ 4 ಮಂದಿ ಇದ್ರಲ್ಲ, ಅವರಲ್ಲಿ ಆರೊಂದು 4 ದಿವಸ, ಅವರಲ್ಲಿ ಒಂದು 4 ದಿವಸ, ಅವರಷ್ಟು ಅವರಷ್ಟು. ಅವರಂತಿದ್ರು, ನಮ್ಮನ್ನು ನೋಡಿ ಒಂದು ದಿವಸ ನೀ ಮಿಠಾಯಿ ಹಂಚಲಿಲ್ಲ, ಅವನು ನೋಡಿ ಹಂಚಿದ್ದೆಲ್ಲ ಅಲ್ಲೇ ಇರುವಂತ ಅವರು ಬಂದ್ಯಂದ್ರೆ ನೋಡಂತ ಅವ ಹೆಂಗಿರ್ತದ ಅದು. ಏನದು ಶುಭ, ಏನು ಅಶುಭ. ಜೀವನ ಅಂದ್ರೆ ಮಜಾ ಇರ್ತದ, ಸುಮ್ಮನೆ ಆನಂದ ಪಡೋದಷ್ಟು. ಗಂಡೇನು ಹೆಣ್ಣೇನು, ಬಲ ಏನು ಎಡ ಏನು, ದೊಡ್ಡದೇನು ಸಣ್ಣದೇನು, ಬರಿದೇನು ತುಂಬಿದ್ದೇನು, ಸುಮ್ಮನೆ ಇರೋದಷ್ಟು. ಎಲ್ಲವನ್ನ ನೋಡೋದು, ಎಲ್ಲದರ ಕೂಡ ಬಾಳೆ ಬದುಕಿ ನಕ್ಕೋತ ನಕ್ಕೋತ ನಕ್ಕೋತಿರೋದು, ಅದೇ ಜೀವನ. ನಾಭಿನಂದತೆ ನ ದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. His intelligence is settled.